ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಸಂವಿಧಾನದ ವಿಷಯದಲ್ಲಿ ಒಂದು ಪ್ರಮುಖವಾದ ಟಾಪಿಕ್ ಬಗ್ಗೆ ಟೀಚ್ ಮಾಡ್ತೀನಿ. ಅದು ರಾಷ್ಟ್ರಪತಿಯವರ ವಿಟೋ ಅಧಿಕಾರಗಳು ಅನ್ನುವಂಥ ಒಂದು ಕಾನ್ಸೆಪ್ಟ್ ಮೇಲೆ ನಾನು ಇವತ್ತು ಕ್ಲಾಸ್ನ ಹೇಳ್ತಾ ಇದ್ದೀನಿ. ಈಗಾಗಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ರಾಷ್ಟ್ರಪತಿಯವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ರಾಷ್ಟ್ರಪತಿಯವರು ಯಾವ ಆರ್ಟಿಕಲ್ ಪ್ರಕಾರ ಆಯ್ಕೆ ಆಗ್ತಾರೆ, ಅವರಿಗೆ ಸಂಬಂಧಪಟ್ಟಂತಹ ವಿಧಿಗಳು ಯಾವ್ಯಾವು, ಅವರ ಅಧಿಕಾರ, ಕಾರ್ಯ ಅರ್ಹತೆಗಳೇನು, ಅವರ ಚುನಾವಣಾ ವಿಧಾನ ಏನು, ಇದ್ರ ಬಗ್ಗೆ ಎಲ್ಲ ನಾನು ಮಾತಾಡಿದ್ದೆ. ಸೊ ಇವತ್ತು ರಾಷ್ಟ್ರಪತಿಗೆ ಇರುವಂತಹ ಒಂದು ವಿಶೇಷ ಅಧಿಕಾರ, ಅದೇ ರಾಷ್ಟ್ರಪತಿಗಿರುವ ವಿಟೋ ಅಧಿಕಾರಗಳು ಅಂತ ಹೇಳಿ ಕರಿತೀವಿ. ಈ ರಾಷ್ಟ್ರಪತಿಗೆ ಇರುವಂತಹ ವಿಟೋ ಅಧಿಕಾರಗಳ ಮೇಲೆ ಈ ಒಂದು ಕಾನ್ಸೆಪ್ಟ್ ಮೇಲೆ ಹಲವಾರು ಎಕ್ಸಾಮ್ಗಳಲ್ಲಿ ಬಹಳಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆ ವಿಟೋ ಯಾವ ಎಷ್ಟನೇ ಆರ್ಟಿಕಲ್ ಪ್ರಕಾರ ಯಾವ್ಯಾವ ವಿಟೋಗಳು ಬರ್ತವೆ, ಆ ವಿಟೋಗಳಂದ್ರೆ ಏನನ್ನ ತಿಳಿಸುತ್ತೆ, ಇವೆಲ್ಲ ಕ್ವಶನ್ಸ್ಗಳು ರೈಸ್ ಆಗಿದಾವೆ. ಸೊ ಅದಕ್ಕಾಗಿ ಇದನ್ನೇ ಒಂದು ಕ್ಲಾಸ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ರಾಷ್ಟ್ರಪತಿಗಿರುವಂತ ಒಂದು ವಿಶೇಷ ಪವರು ವಿಟೋ ಅಧಿಕಾರಗಳು. ಸೊ ಅವು ಯಾವ್ಯಾವ ವಿಟೋಗಳಿದಾವೆ, ಅವು ಏನನ್ನ ತಿಳಿಸುತ್ತೆ ಅನ್ನೋದನ್ನ ನಾನು ಇವತ್ತು ನಿಮ್ಗೆ ಹೇಳ್ತೀನಿ. ಸೊ ಇವತ್ತಿನ ಒಂದು ಕ್ಲಾಸ್ ಬಂದ್ಬಿಟ್ಟು ರಾಷ್ಟ್ರಪತಿಯವರ ವಿಟೋ ಅಧಿಕಾರಗಳು. ರಾಷ್ಟ್ರಪತಿಗೆ ಇರುವಂತಹ ವಿಟೋ ಅಧಿಕಾರಗಳು ಯಾವ್ಯಾವು? ರಾಷ್ಟ್ರಪತಿಗೆ ಒಂದು ವಿಶೇಷ ಅಧಿಕಾರ ಇದು ವಿಟೋ ಪವರ್. ವಿಟೋ ಪವರ್ ಅಂದ್ರೆ ನಿಷೇಧಾತ್ಮಕ ಮತ ಚಲಾಯಿಸುವಂತ ಅಧಿಕಾರ ಅಂತ ಹೇಳ್ತಾರೆ. ಇದೊಂದು ಅವರಿಗೆ ಸ್ವಂತ ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಒಂದು ಅಧಿಕಾರ ಕೊಟ್ಟದ್ದು ವಿಟೋ ಪವರ್ ಅಂತ ಹೇಳ್ತೀವಿ ನಾವು. ಈಗಾಗಲೇ ನಾವು ಗೊತ್ತಿದೆ ನಮ್ಗೆಲ್ಲ, ಯಾವುದೇ ಆದ್ರ ಮಸೂದೆ ಆಗಿರ್ಬೋದು, ಕಾಯ್ದೆ ಕಾನೂನುಗಳು ರಾಷ್ಟ್ರಪತಿ ಅಂಕಿತ ಹಾಕಿದ್ಮೇಲೆ ನಾವು ಅದು ಮಸೂದೆ ರೂಪವನ್ನ ಪಡ್ಕೊಳ್ಬಹುದು. ಯಾವುದೇ ಇರಲಿ ಅದು ಲೋಕಸಭೆ ರಾಜ್ಯಸಭೆಯಲ್ಲಿ ಪಾಸ್ ಆದಂತಹ ಮಸೂದೆ ರಾಷ್ಟ್ರಪತಿಯವರ ಹತ್ರ ಹೋಗ್ತತಿ. ರಾಷ್ಟ್ರಪತಿಯವರು ಆ ಮಸೂದೆಗೆ ಸಂಬಂಧಪಟ್ಟಂತೆ ನಿರ್ಣಯ ಏನಾದ್ರೂ ತೆಗೆದುಕೊಳ್ಬಹುದು. ಆ ಮಸೂದೆಗೆ ತೆಗೆದುಕೊಳ್ಳುವಂತಹ ಒಂದು ಏನು ಸಂಬಂಧಪಟ್ಟ ನಿರ್ಣಯಗಳಿರ್ತಾವಲ್ಲ, ಅದ್ರ ಆ ಒಂದು ನಿರ್ಣಯಗಳಲ್ಲಿ ವಿಟೋ ಅಧಿಕಾರವನ್ನ ಅವರು ಚಲಾಯಿಸಬಹುದು. ಅದಕ್ಕಾಗಿ ಇವರಿಗೆ ಒಂದು ವಿಶೇಷ ಅಧಿಕಾರವನ್ನ ನಮ್ಮ ಒಂದು ಸಂವಿಧಾನದಲ್ಲೇ ಕಲ್ಪಿಸಲಾಗಿದೆ. ಸೊ ರಾಷ್ಟ್ರಪತಿಯವರಿಗೆ ಸಂಬಂಧಪಟ್ಟಂತ ವಿಟೋ ಅಧಿಕಾರಗಳು ಅನ್ನುವಂತ ಒಂದು ಕಲಂ ಎಷ್ಟು ಅಂತಂದ್ರೆ ಆರ್ಟಿಕಲ್ 111ರ ಪ್ರಕಾರ. ಇದ್ರ ಬಗ್ಗೆ ಕ್ವಶನ್ಸ್ ಗಳನ್ನ ಕೇಳಿದ್ದಾರೆ. ರಾಷ್ಟ್ರಪತಿಗಿರುವಂತ ವಿಶೇಷ ಅಧಿಕಾರ ವಿಟೋ ಅಧಿಕಾರದ ಬಗ್ಗೆ ತಿಳಿಸಿಕೊಡುವಂತ ಆರ್ಟಿಕಲ್ ಯಾವುದು ಅಥವಾ ಕಲಂ ಯಾವುದು ಅಂತಂದ್ರೆ 111. ಇವ್ರಿಗೊಂದು ವಿಶೇಷ ಪವರ್ ಇದೆ.
ಈಗ ಯಾವುದೇ ಮಸೂದೆ, ನಾವು ಮಸೂದೆಯಲ್ಲಿ ಸಾಮಾನ್ಯ ಮಸೂದೆ, ಹಣಕಾಸು ಮಸೂದೆ, ಖಾಸಗಿ ಮಸೂದೆ, ಈ ರೀತಿಯಾಗಿ ಮಸೂದೆಗಳ ಬಗ್ಗೆ ಬರುತ್ತೆ. ಆ ಮಸೂದೆ ಲೋಕಸಭೆಯಲ್ಲಿ ಪಾಸ್ ಆಗಬೇಕು, ಆಮೇಲೆ ರಾಜ್ಯಸಭೆಗೆ ಹೋಗ್ಬೇಕು. ರಾಜ್ಯಸಭೆ ಲೋಕಸಭೆಯಲ್ಲಿ ಅಂಗೀಕೃತವಾದಂತಹ ಮಸೂದೆ ಯಾರ ಹತ್ರ ಹೋಗುತ್ತೆ? ಫೈನಲ್ ರಾಷ್ಟ್ರಪತಿ ಹತ್ರ ಹೋಗುತ್ತೆ. ಆ ರಾಷ್ಟ್ರಪತಿ ಹತ್ತಿರ ಹೋದಂತಹ ಮಸೂದೆಯನ್ನ ರಾಷ್ಟ್ರಪತಿಯವರು ತಮ್ಮ ಹತ್ರನೇ ಇಟ್ಕೋಬಹುದು, ಅಥವಾ ಮರು ಪರಿಶೀಲನೆಗೆ ವಾಪಸ್ ಕಳಿಸ್ಬೋದು, ಅಥವಾ ಅದನ್ನ ತಡೆ ಹಿಡಿಬಹುದು. ಇವೆಲ್ಲವನ್ನ ಅಧಿಕಾರಗಳನ್ನ ಯಾರು ಹೊಂದಿದ್ದಾರೆ ಅಂದ್ರೆ ರಾಷ್ಟ್ರಪತಿಯವರು ಹೊಂದಿದ್ದಾರೆ. ಇವೇನು ಅಧಿಕಾರಗಳಿದಾವಲ್ಲ, ಇವುಗಳಿಗೆ ನಾವು ವಿಟೋ ಪವರ್ ಅಂತ ಹೇಳಿ ಕರಿತೀವಿ ಅಥವಾ ವಿಟೋ ಅಧಿಕಾರಗಳು ಅಂತ ಹೇಳಿ ಕರಿತೀವಿ. ಈ ವಿಟೋ ಅಧಿಕಾರವನ್ನ ಯಾರು ಚಲಾಯಿಸಬಹುದು ಅಂತಂದ್ರೆ ರಾಷ್ಟ್ರಪತಿಯವರಿಗೆ ಮಾತ್ರ ಈ ವಿಟೋ ಅಧಿಕಾರವಿದೆ. ಪ್ರಧಾನಮಂತ್ರಿಗಿದೆ? ಇಲ್ಲ, ಪ್ರಧಾನಮಂತ್ರಿಗಿಲ್ಲ. ಯಾರಿಗೂ ಇರದಂತಹ ಒಂದು ವಿಶೇಷ ಪವರ್ ಯಾರಿಗಿದೆ ಅಂತಂದ್ರೆ ವಿಟೋ ಅಧಿಕಾರ ನಮ್ಮ ಒಂದು ರಾಷ್ಟ್ರಪತಿಯವರಿಗಿದೆ. ಸೊ ಆ ರಾಷ್ಟ್ರಪತಿಯವರಿಗಿರುವಂತಹ ವಿಟೋ ಅಧಿಕಾರಗಳು ಯಾವ್ಯಾವು, ವಿಟೋ ಪವರ್ಸ್ ಯಾವುವು ಅಂತೇಳಿ ನಮ್ಗೆ ಮೂರು ರೀತಿಯಾಗಿ ವಿಟೋ ಅಧಿಕಾರಗಳು ಬರುತ್ತೆ. ಆರ್ಟಿಕಲ್ ಯಾವುದು ಅಂತ ಗೊತ್ತಾಯ್ತು, ಆರ್ಟಿಕಲ್ 111 ಅಥವಾ 111ನೇ ಆರ್ಟಿಕಲ್ ಪ್ರಕಾರ ಇವರಿಗೆ ವಿಶೇಷವಾದ ವಿಟೋ ಅಧಿಕಾರಗಳನ್ನ ನಮ್ಮ ಸಂವಿಧಾನದಲ್ಲಿ ಕಲ್ಪಿಸಿಕೊಡಲಾಗಿದೆ. ಇದನ್ನ ನಾವು ಮೂರು ರೀತಿಯಾಗಿ ತೆಗೆದುಕೊಳ್ಳೋಣ. ಮುಖ್ಯವಾಗಿ ಒಂದನೇ ಆರ್ಟಿಕಲ್, ಸಾರಿ, ಒಂದನೇ ವಿಟೋ ಪವರ್ ಯಾವುದು ಅಂದ್ರೆ ಅಬ್ಸಲ್ಯೂಟ್ ವಿಟೋ. ಅಬ್ಸಲ್ಯೂಟ್ ವಿಟೋ ಇದ್ರ ಬಗ್ಗೆನೂ ಕೇಳಿದ್ದಾರೆ. ಹಾಗಾದ್ರೆ ಅಬ್ಸಲ್ಯೂಟ್ ವಿಟೋ ಅಂತಂದ್ರೆ ಏನು? ಯಾವುದೇ ಒಂದು ಮಸೂದೆ ರಾಷ್ಟ್ರಪತಿಯವರ ಹತ್ತಿರ ಬಂದಾಗ ಆ ಮಸೂದೆಯನ್ನ ತಡೆ ಹಿಡಿಯುವುದನ್ನ ನಾವ್ ಏನಂತ ಹೇಳಿ ಕರಿತೀವಿ ಅಂದ್ರೆ ಅಬ್ಸಲ್ಯೂಟ್ ವಿಟೋ. ಈಗ ಲೋಕಸಭೆ ಇದೆ, ಇದು ಲೋಕಸಭೆ, ಇನ್ನೊಂದು ಇದು ರಾಜ್ಯಸಭೆ. ರಾಜ್ಯಸಭೆ ಇದೆ. ಲೋಕಸಭೆಯಲ್ಲಿ ಮಸೂದೆ ಪಾಸಾಗಿ ಯಾವುದೇ ಒಂದು ಕಾನೂನನ್ನ ಮಾಡ್ಬೇಕಾದ್ರೆ ಲೋಕಸಭೆಯಲ್ಲೂ ಬಹುಮತ ಪಡಿಬೇಕು, ರಾಜ್ಯಸಭೆಯಲ್ಲೂ ಬಹುಮತ ಬರಬೇಕು. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಬಹುಮತದಿಂದ ಅಂಗೀಕೃತಗೊಂಡಂತ ಮಸೂದೆ ಯಾರ ಹತ್ರ ಬರ್ತತಿ? ಫೈನಲ್ ರಾಷ್ಟ್ರಪತಿಯವ್ರ ಹತ್ರ ಬರ್ತತಿ, ಪ್ರೆಸಿಡೆಂಟ್ ಅವರ ಹತ್ರ ಬರ್ತತಿ. ಆ ಮಸೂದೆಗೆ ಸಂಬಂಧಪಟ್ಟಂತ ವಿಶೇಷ ಅಧಿಕಾರ ಯಾರಿಗಿದೆ? ಪ್ರೆಸಿಡೆಂಟ್ಗಿದೆ. ಅದೇ ವಿಟೋ ಪವರ್. ಹಾಗಾದ್ರೆ ಅಬ್ಸಲ್ಯೂಟ್ ವಿಟೋ ಅಂದ್ರೆ ಏನು? ಇಲ್ಲಿ ಲೋಕಸಭೆಯಲ್ಲಿ ಒಂದು ಯಾವ್ದೋ ಮಸೂದೆ, ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಮಸೂದೆ ಇದೆ ಅಂತ ತೆಗೆದುಕೊಳ್ಳಿ. ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಒಂದು ಮಸೂದೆ, ಶಿಕ್ಷಣ ಸಂಬಂಧಪಟ್ಟಂಗ ಮಸೂದೆ, ಯಾವುದೋ ಒಂದು ಮಸೂದೆ ಇರಲಿ, ಇಲ್ಲಿ ಲೋಕಸಭೆಯಲ್ಲಿ ಬಹುಮತದಿಂದ ಅಂಗೀಕೃತವಾಯ್ತು. ಲೋಕಸಭೆಯಲ್ಲಿ ಅಂಗೀಕೃತಗೊಂಡಂತ ಮಸೂದೆ ಎಲ್ಲಿ ಹೋಯ್ತು? ರಾಜ್ಯಸಭೆಯಲ್ಲಿ ಹೋಯ್ತು. ರಾಜ್ಯಸಭೆಯಲ್ಲೂ ಕೂಡ ಬಹುಮತದಿಂದ ಅಂಗೀಕೃತವಾಯ್ತು. ಲೋಕಸಭೆ ರಾಜ್ಯಸಭೆಯಲ್ಲಿ ಬಹುಮತದಿಂದ ಅಂಗೀಕೃತಗೊಂಡಂತ ಮಸೂದೆ ಎಲ್ಲಿ ಬಂತು ಅಂದ್ರೆ ಪ್ರೆಸಿಡೆಂಟ್ ಅಥವಾ ರಾಷ್ಟ್ರಪತಿಯವರಿಗೆ ಹತ್ರ ಬಂತು. ರಾಷ್ಟ್ರಪತಿಯವರು ಆವಾಗ ಆ ಮಸೂದೆಯನ್ನ ನೋಡ್ತಾರೆ. ಮಸೂದೆಯಲ್ಲಿ ಏನೇನಿದೆ, ಏನೇನ್ ಅಂಶಗಳಿದಾವೆ, ನಾನು ಯಾವ ವಿಟೋ ಪವರ್ ಅನ್ನ ಇಲ್ಲಿ ನಾನು ಬಳಕೆ ಮಾಡಬಹುದು ಅನ್ನುವಂಥದ್ದು ನೋಡ್ಬಿಟ್ಟು ಇಲ್ಲಿ ಬಂದಂತ ಮಸೂದೆಯನ್ನ ಅವರು ತಡೆ ಹಿಡಿದ್ರೆ, ತಡೆ ಹಿಡಿದ್ರೆ ಅಂದ್ರೆ ಋಣಾತ್ಮಕ ಮತವನ್ನ ಚಲಾಯಿಸುವಂತ ಮಸೂದೆ, ಇದು ಜಾರಿಗೆ ಆಗೋದ್ ಬೇಡ ಅಂತ ತಡೆ ಹಿಡಿದ್ ಬಿಟ್ರೆ, ಅದನ್ನ ತಮ್ಮ ಹತ್ರನೇ ಇಟ್ಕೊಂಡ್ಬಿಟ್ಟು ತಡೆ ಹಿಡಿದ್ರೆ ಏನ್ ಯಾವ ಇದು ಅಂದ್ರೆ ಅದು ಆಬ್ಸಲ್ಯೂಟ್ ವಿಟೋ. ರಾಷ್ಟ್ರಪತಿಯವರ ಹತ್ತಿರ ಬಂದಂತಹ ಮಸೂದೆನ ತಡೆ ಹಿಡಿಯುವುದು, ಮಸೂದೆಯನ್ನ ತಡೆ ಹಿಡಿದ್ರೆ ತಡೆ ಹಿಡಿಯುವುದು, ತಡೆ ಹಿಡಿಯುವುದನ್ನ ಅವರು ಅಬ್ಸಲ್ಯೂಟ್ ವಿಟೋ ಪವರ್ ಅನ್ನ ಬಳಸಬಹುದು. ಯಾವುದೇ ಒಂದು ಮಸೂದೆ ರಾಷ್ಟ್ರಪತಿಯವರ ಹತ್ತಿರ ಬಂದಾಗ, ಎರಡೂ ಸದನಗಳಲ್ಲಿ ಅಂಗೀಕೃತಗೊಂಡಂತಹ ಮಸೂದೆ ರಾಷ್ಟ್ರಪತಿಯವರ ಹತ್ರ ಬಂದಾಗ ರಾಷ್ಟ್ರಪತಿಯವರು ಅದನ್ನ ತಡೆ ಹಿಡಿತಾರೆ. ಇದು ಮಸೂದೆ ಬೇಡ, ಈಗ ನಾನು ಅದಕ್ಕೆ ಸೈನ್ ಹಾಕೋದಿಲ್ಲ ಅಂತ ಹೇಳಿ ತಡೆ ಹಿಡಿದ್ರೆ ಅದನ್ನ ಜಾರಿಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ಕಾನೂನಾತ್ಮಕವಾಗಿ ಚಲಾವಣೆಗೆ ತರದೆ, ಅದನ್ನ ಜಾರಿಗೊಳಿಸಲಿಕ್ಕೆ ತರದೆ ಅವರು ಸೈನ್ ಹಾಕದಂಗೆ ತಡೆ ಹಿಡಿದ್ ಬಿಟ್ರೆ ಅದಕ್ಕೆ ನಾವ್ ಯಾವ್ದಂತ ಹೇಳಿ ಕರಿತೀವಿ ಅಂದ್ರೆ ಅಬ್ಸಲ್ಯೂಟ್ ವಿಟೋ ಅಂತ ಹೇಳಿ ಕರೀತಾರೆ. ಇವ್ರು ಯಾಕೆ ಅಬ್ಸಲ್ಯೂಟ್ ವಿಟೋವನ್ನ ಅವರು ಬಳಸ್ಬೇಕು? ಯಾವ ಸಂದರ್ಭಗಳಲ್ಲಿ ರಾಷ್ಟ್ರಪತಿಯವರು ಅಬ್ಸಲ್ಯೂಟ್ ವಿಟೋವನ್ನ ಬಳಸ್ತಾರೆ? ಈಗ ಬರುತ್ತೆ ಖಾಸಗಿ ಮಸೂದೆ, ಸಾಮಾನ್ಯ ಮಸೂದೆ, ಖಾಸಗಿ ಮಸೂದೆ ಅಂತ ಹೇಳಿ ಬರ್ತದೆ. ಎರಡು ವಿಧ, ಖಾಸಗಿ ಮಸೂದೆ, ಸಾಮಾನ್ಯ ಮಸೂದೆ, ಸಾಮಾನ್ಯ ಮಸೂದೆ ಅಂತೇಳಿ. ಇದು ಖಾಸಗಿ ಮಸೂದೆ ಅಂದ್ರೆ ಏನು? ಖಾಸಗಿ ವ್ಯಕ್ತಿ ಮಂಡನೆ ಮಾಡಿದಂತ ಮಸೂದೆ. ಸಾಮಾನ್ಯ ಮಸೂದೆ, ಹಣಕಾಸು ಮಸೂದೆ ಇವೆಲ್ಲ ಬರುತ್ತೆ. ಒಂದು ಸದನದ ಸದಸ್ಯತ್ವವನ್ನು ಪಡೆದಿರುವಂತಹ ಮಂತ್ರಿ ಮಂಡಿಸುವಂತಹ ಮಸೂದೆಗೆ ಸಾಮಾನ್ಯ ಮಸೂದೆ, ಹಣಕಾಸು ಮಸೂದೆ. ಯಾಕಂದ್ರೆ ಅವನು ಲೋಕಸಭೆಯ ಸದಸ್ಯನಾದ್ರೂ ಆಗಿರ್ಬೇಕು, ರಾಜ್ಯಸಭೆಯ ಸದನದ ಸದಸ್ಯನಾದ್ರೂ ಆಗಿರ್ಬೇಕು. ಇದು ಲೋಕಸಭೆಯ ಸದಸ್ಯನಾದ ಮಂಡಿಸಿದ್ರೆ ಅದು ಸಾಮಾನ್ಯ ಮಸೂದೆ, ಇಲ್ಲಿ ಸದನದ ಸಾಮಾನ್ಯ ಮಸೂದೆ. ಯಾವುದೇ ಸದನದ ಸದಸ್ಯತ್ವವನ್ನ ಪಡೆಯದಂತಹ ವ್ಯಕ್ತಿ ಖಾಸಗಿ ವ್ಯಕ್ತಿ, ಅವನು ಖಾಸಗಿ ವ್ಯಕ್ತಿ ಅಂತ ಹೇಳಿ ಕರಿತೀವಿ. ಖಾಸಗಿ ವ್ಯಕ್ತಿ ಮಂಡಿಸಿದ ಮಸೂದೆ, ಮಂಡಿಸಿದ ಮಸೂದೆ. ಆತ ಲೋಕಸಭೆಯ ಸದಸ್ಯತ್ವವನ್ನು ಪಡೆದಿಲ್ಲ, ರಾಜ್ಯ ಸದನದ ಸದಸ್ಯತ್ವವನ್ನು ಪಡೆದಿಲ್ಲ. ಆ ವ್ಯಕ್ತಿ ಮಂಡಿಸಿದ್ರೆ, ಮಸೂದೆಯನ್ನ ಮಂಡಿಸಿದ್ರೆ ಆ ಒಂದು ಮಸೂದೆಯನ್ನ ರಾಷ್ಟ್ರಪತಿ ಸೈನ್ ಹಾಕೋದಿಲ್ಲ, ಅಬ್ಸಲ್ಯೂಟ್ ವಿಟೋವನ್ನ ಅಲ್ಲಿ ಬಳಸ್ತಾರ ಅವರು. ಮುಖ್ಯವಾಗಿ ಇದು ನೆನ್ಪಿಟ್ಕೋಬೇಕು, ರಾಷ್ಟ್ರಪತಿ ಹತ್ತಿರ ಬಂದಂತ ಮಸೂದೆಗೆ ರಾಷ್ಟ್ರಪತಿಯವರು ಸೈನ್ ಹಾಕದೆ, ಅದನ್ನ ಕಾನೂನನ್ನ ಜಾರಿಗೆ ತರದೆ, ಆ ಮಸೂದೆಗೆ ಸಂಬಂಧಪಟ್ಟಂತ ತಮ್ಮ ಒಪ್ಪಿಗೆಯನ್ನು ಸೂಚಿಸದೆ ತಡೆ ಹಿಡಿದ್ರು, ಅದನ್ನ ಅಮಾನತಿನಲ್ಲಿಟ್ರು ಅಂತಂದ್ರೆ ಅದು ಯಾವ ವಿಟೋ ಅಂತಂದ್ರೆ ಅಬ್ಸಲ್ಯೂಟ್ ವಿಟೋ. ಆ ಅಬ್ಸಲ್ಯೂಟ್ ವಿಟೋವನ್ನ ಅವರು ಯಾವಾಗ ಬಳಸಬಹುದು ಅಂದ್ರೆ ತಮ್ಮ ಹತ್ತಿರ ಬಂದಂತಹ ಮಸೂದೆಯನ್ನ ಒಂದು ವೇಳೆ ಖಾಸಗಿ ವ್ಯಕ್ತಿ ಮಂಡಿಸಿದ್ರೆ ಅದನ್ನ ತಡೆ ಹಿಡಿಬಹುದು. ಇದು ಇಂಪಾರ್ಟೆಂಟ್. ಅಬ್ಸಲ್ಯೂಟ್ ವಿಟೋವನ್ನ ರಾಷ್ಟ್ರಪತಿಯವರು ಯಾವಾಗ ಬಳಕೆ ಮಾಡ್ತಾರಂತಂದ್ರೆ ಒಂದು ಅವರ ಹತ್ತಿರ ಬಂದಂತಹ ಅವರ ಒಂದು ಎರಡೂ ಸಭೆಯ ಸದನದಲ್ಲಿ ಅಂಗೀಕೃತಗೊಂಡು ಅವರ ಹತ್ತಿರ ಬಂದಂತಹ ಮಸೂದೆಯನ್ನ ಒಬ್ಬ ಖಾಸಗಿ ವ್ಯಕ್ತಿ ಮಂಡಿಸಿದ್ರ ಆ ವ್ಯಕ್ತಿ ಎರಡೂ ಸದನದ ಸದಸ್ಯನ ಆಗಿಲ್ದೇ ಇದ್ರ ಆತ ವ್ಯಕ್ತಿ ಖಾಸಗಿ ವ್ಯಕ್ತಿ.
ಇದ್ರದ್ದು ಲೋಕಸಭೆದು ಸಂಸತ್ ಸದಸ್ಯನಾಗಿಲ್ಲ, ರಾಜ್ಯಸಭೆ ಸದನದ ಸದಸ್ಯನಾಗಿಲ್ಲ, ಯಾವುದೇ ಸದಸ್ಯತ್ವನ ಪಡೆದೇ ಕೇವಲ ಮಂತ್ರಿ ಆಗಿದ್ಬಿಟ್ಟಿದ್ರೆ ಆತ ಖಾಸಗಿ ವ್ಯಕ್ತಿ ಅಂತ ಹೇಳಿ ಕರಿತೀವಿ. ಒಂದು ಮಂತ್ರಿ ಆಗಿರ್ಬೇಕು ಅಥವಾ ಒಂದು ಮಸೂದೆಯನ್ನ ಮಂಡನೆ ಮಾಡ್ಬೇಕು ಅಂತಂದ್ರೆ ಯಾವ್ದಾದ್ರೂ ಸಂಸತ್ ಸದನದ ಸದಸ್ಯನಾಗಿರಬೇಕು. ಸದಸ್ಯತ್ವ ಇಲ್ಲದೆ ಇದ್ರೆ, ಸದನದ ಸದಸ್ಯತ್ವ ಇಲ್ಲದೆ ಇದ್ರೆ ಖಾಸಗಿ ವ್ಯಕ್ತಿ. ಆ ಖಾಸಗಿ ವ್ಯಕ್ತಿ ಮಂಡಿಸಿದ ಮಸೂದೆ ಇತ್ತಂತಂದ್ರೆ ಅವರು ಅದನ್ನ ತಡೆ ಹಿಡಿತಾರೆ, ತಮ್ಮ ಹತ್ರ ಅಮಾನತು ಕಾನೂನನ್ನ ಜಾರಿಗೆ ತರಲ್ಲ. ಅಬ್ಸಲ್ಯೂಟ್ ವೀಟೋವನ್ನ ಅವ್ರು ಯಾವಾಗ ಪವರ್ ಅನ್ನ ಯೂಸ್ ಮಾಡ್ತಾರೆ ಅಂತಂದ್ರೆ ತನ್ನ ಹತ್ತಿರ ಬಂದಂತ ಮಸೂದೆ ಖಾಸಗಿ ವ್ಯಕ್ತಿ ಮಂಡಿಸಿದ್ರೆ. ಇನ್ನೊಂದು ಪಾಯಿಂಟ್ ಅಲ್ಲಿ ಅವರು ಅಬ್ಸಲ್ಯೂಟ್ ವೀಟೋವನ್ನ ಇದನ್ ಮಾಡ್ಬೋದು. ಈಗ ಗೊತ್ತಿದೆ, ಮಂತ್ರಿಮಂಡಲ ಸಾಮೂಹಿಕವಾಗಿ ಲೋಕಸಭೆಗೆ ಜವಾಬ್ದಾರಿಯಾಗಿರುತ್ತೆ. ಲೋಕಸಭೆಯಲ್ಲಿ ವಿಶ್ವಾಸವಿರುವವರೆಗೂ ಮಾತ್ರ ಆಡಳಿತ ಪಕ್ಷ ಅಧಿಕಾರದಲ್ಲಿರ್ಬೇಕು. ಲೋಕಸಭೆಯ ಒಂದು ವಿಶ್ವಾಸವನ್ನ ಕಳೆದುಕೊಂಡ್ರೆ ಆಡಳಿತ ಪಕ್ಷ ಏನ್ ಮಾಡ್ಬೇಕಂದ್ರೆ ಮಂತ್ರಿಮಂಡಲ ವಿಸರ್ಜನೆ ಆಗುತ್ತೆ. ನೆಕ್ಸ್ಟ್ ಮತ್ತೆ ಎಲೆಕ್ಷನ್ ಅನೌನ್ಸ್ ಆಗುತ್ತೆ. ಇದೆಲ್ಲ ನಮಗೆ ಗೊತ್ತಿರುವಂತ ಅಂಶ. ಒಂದ್ ವೇಳೆ ಇಲ್ಲಿ ಒಂದು ಮಸೂದೆ ಲೋಕಸಭೆಯಲ್ಲೂ ಅಂಗೀಕೃತವಾಯ್ತು, ರಾಜ್ಯಸಭೆಯಲ್ಲೂ ಅಂಗೀಕೃತವಾಯ್ತು, ಆಮೇಲೆ ರಾಷ್ಟ್ರಪತಿಯವರ ಹತ್ತಿರ ಬಂತು. ರಾಷ್ಟ್ರಪತಿಯವರ ಹತ್ತಿರ ಬಂದಂತಹ ಸಂದರ್ಭದಲ್ಲಿ ಸರ್ಕಾರ ಪತನವಾಗುವಂತ ಒಂದು ಸಂದರ್ಭ ಇದ್ರೆ, ಸರ್ಕಾರ ಲೋಕಸಭೆಯ ಸ್ಪಷ್ಟ ಬಹುಮತವನ್ನ ಕಳೆದುಕೊಂಡು ಬಹುಮತ ಇಲ್ಲದೆ ಇರುವಾಗ ಸರ್ಕಾರ ಪತನ ಆಗುವಂತ ಸಂದರ್ಭ ಇದ್ರೆ, ಅಥವಾ ಆಲ್ರೆಡಿ ಪತನವಾಗಿದ್ರೆ, ಸರ್ಕಾರ ಪತನವಾಗಿದ್ರೆ ಇಲ್ಲಿ ಅಂಗೀಕೃತವಾಗಿ ಇಲ್ಲಿ ಅಂಗೀಕೃತವಾಗಿ ಇಲ್ಲಿ ಬರುವಷ್ಟರಲ್ಲಿ ಇವೆರಡೂ ಜಾರಿಗೆ ಬರುವಾಗ ಸರ್ಕಾರ ಇತ್ತು, ಬಟ್ ಇವ್ರ ಹತ್ರ ಬರುವಾಗ ಸರ್ಕಾರ ಪತನವಾಗಿತ್ತು. ಅಂದ್ರೆ ಆವಾಗ ಸರ್ಕಾರ ಇರ್ಲಿಲ್ಲ. ಅಥವಾ ತರಾತುರಿಯಲ್ಲಿ ಯಾವುದೇ ಒಂದು ಮಸೂದೆಯನ್ನು ಮಂಡನೆ ಮಾಡಿದ್ರು. ಈಗ ಫಾರ್ ಎಕ್ಸಾಂಪಲ್ ಒಂದು ಎಲೆಕ್ಷನ್ ಅನೌನ್ಸ್ ಆಗೋದಿತ್ತು. ಎಲೆಕ್ಷನ್ ಅಂದ್ರೆ ಚುನಾವಣಾ ಪ್ರಣಾಳಿಕೆ ಅಂತ ಹೇಳಿ ಕರಿತೀವಿ ನಾವು, ಚುನಾವಣಾ ಪ್ರಣಾಳಿಕೆ ಅಂತ ಹೇಳಿ. ಚುನಾವಣಾ ಪ್ರಣಾಳಿಕೆ ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ನಾವು ಈ ಒಂದು 5 ವರ್ಷದ ಅವಧಿಯಲ್ಲಿ, ಫಾರ್ ಎಕ್ಸಾಂಪಲ್ 5 ವರ್ಷದ ಅವಧಿಯಲ್ಲಿ ಇಷ್ಟೊಂದೆಲ್ಲ ನಾವು ಜನಪರ ಯೋಜನೆಗಳನ್ನ ತಗೊಂಡ್ಬಂದಿದ್ವಿ, ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಇನ್ನೂ ಹೆಚ್ಚು ಜನಪರ ಯೋಜನೆಗಳ ತರ್ತೀವಿ. ಯಾಕಂದ್ರೆ ಒಂದು ಎಲೆಕ್ಷನ್ಗೆ ನಾವು ಪ್ರಚಾರಕ್ಕೆ ಹೋಗ್ಬೇಕಾದ್ರೆ ನಮ್ಮ ಸಾಧನೆಗಳನ್ನ ಜನರಿಗೆ ಹೇಳ್ಕೋಬೇಕು. ನಮ್ಮ ಹಿಂದಿನ ಸಾಧನೆಗಳನ್ನ ಜನರಿಗೆ ಹೇಳಿದ್ರೆ ಅವರು ಮುಂದೆ ನಮ್ಗೆ ವೋಟ್ ಮತವನ್ನ ಚಲಾಯಿಸಿ ಮತ್ತೆ ನಮ್ಗೆ ಆಡಳಿತವನ್ನ ಜಾರಿಗೆ ತರ್ಲಿಕ್ಕೆ ಗೆಲ್ಲಿಸ್ತಾರೆ ಅವರು. ಸೊ ಇನ್ನು ನೆಕ್ಸ್ಟ್ ಎಲೆಕ್ಷನ್ ಅನೌನ್ಸ್ ಆಗೋದಿದೆ, ಆಗ ತರಾತುರಿಯಲ್ಲಿ ಯಾವುದೇ ಒಂದು ಮಸೂದೆಯನ್ನ ಜಾರಿಗೆ ತಗೊಂಡ್ಬಂದು ಜನರಿಗೆ ಹೇಳ್ಬೇಕು, ನಾವು ಇಂಥ ಒಂದು ಅನುಕೂಲಕರವಾದಂತ ಮಸೂದೆಯನ್ನ ಜಾರಿಗೆ ತಂದಿದೀವಿ, ಶಿಕ್ಷಣ ಆಗಿರ್ಬೋದು, ಮಹಿಳೆಯರಿಗೆ ಸಂಬಂಧಪಟ್ಟಂತದಾಗಿರ್ಬೋದು. ಆ ರೀತಿ ಒಂದು ಸಂದರ್ಭ ಬಂದಾಗ ಅವ್ರು ಅಬ್ಸಲ್ಯೂಟ್ ವಿಟೋನ ಪವರ್ ಇದ್ ಮಾಡ್ತಾರೆ. ಇನ್ನೇನು ಸರ್ಕಾರ ಪತನವಾಗುವುದಿದೆ ಅಂತ ಒಂದು ಸಂದರ್ಭ ಇಲ್ಲಿ ಬಂದಿತ್ತು ಅಂದ್ರೆ ಅವಾಗ ಅವರು ಅಬ್ಸಲ್ಯೂಟ್ ವಿಟೋವನ್ನ ಉಪಯೋಗಿಸಿ, ಅಬ್ಸಲ್ಯೂಟ್ ವಿಟೋ ಪವರ್ ಅನ್ನ ಉಪಯೋಗಿಸ್ಕೊಂಡು ರಾಷ್ಟ್ರಪತಿಯವರು ಅದನ್ನ ತಡೆ ಹಿಡಿತಾರೆ. ಅಂತ ಒಂದು ಇದನ್ನ ತಡೆ ಹಿಡಿತಾರೆ ಅವರು, ಅಬ್ಸಲ್ಯೂಟ್ ವಿಟೋವನ್ನ ಬಳಸ್ತಾರೆ.
ಅಬ್ಸಲ್ಯೂಟ್ ವಿಟೋ ಅಂದ್ರೆ ತಮ್ಮ ಹತ್ತಿರ ಬಂದಂತಹ ಮಸೂದೆಯನ್ನ ಎರಡೂ ಸದನಗಳಲ್ಲಿ ಅಂಗೀಕೃತಗೊಂಡು ತಮ್ಮ ಹತ್ತಿರ, ರಾಷ್ಟ್ರಪತಿಯವರ ಹತ್ತಿರ ಬಂದಂತಹ ಮಸೂದೆಗೆ ಆ ಮಸೂದೆಯನ್ನ ಕಾನೂನಾತ್ಮಕವಾಗಿ ಜಾರಿ ಆಗಲು ಬಿಡದೆ ತಡೆ ಹಿಡಿಯುವುದನ್ನ ಅವ್ರು ಏನ್ ಹೇಳ ಅದು ಯಾವ್ದು ತಡೆ ಹಿಡಿಯುವಂತ ಒಂದು ಅಧಿಕಾರವನ್ನ ಅಬ್ಸಲ್ಯೂಟ್ ವಿಟೋ ಅಂತ ಹೇಳಿ ಕರೀತಾರೆ. ಅವರು ಅಬ್ಸಲ್ಯೂಟ್ ವಿಟೋವನ್ನ ಯಾವ ಒಂದು ಸಂದರ್ಭದಲ್ಲಿ ಅವರು ಬಳಸಬಹುದು ಅಂತಂದ್ರೆ, ತಮ್ಮ ಹತ್ತಿರ ಬಂದಂತ ಮಸೂದೆಯನ್ನ ಖಾಸಗಿ ವ್ಯಕ್ತಿ ಮಂಡಿಸಿದ್ರೆ ಅಥವಾ ಎರಡೂ ಸದನಗಳಲ್ಲಿ ಅಂಗೀಕೃತಗೊಂಡು ತನ್ನ ಹತ್ತಿರ ಬಂದಂತ ಮಸೂದೆಗೆ ಬಂದಂತ ಸಂದರ್ಭದಲ್ಲಿ ಆಡಳಿತ ಪಕ್ಷದಲ್ಲಿರುವ, ಅಧಿಕಾರದಲ್ಲಿರುವಂತಹ ಪಕ್ಷ ಅವರ ಪತನವಾಗುವಂತ ಸಂದರ್ಭ ಬಂದಿದ್ರೆ ಅಥವಾ ಈಗಾಗಲೇ ಎಲೆಕ್ಷನ್ ಜಾರಿಯಾಗಿ ತರಾತುರಿಯಲ್ಲಿ ಯಾವುದೇ ಒಂದು ಮಸೂದೆ ಮಂಡನೆ ಆಗ್ಬೇಕು ಅಂತೇಳಿ ತಮ್ಮ ಹತ್ರ ಬಂದ್ರೆ ಆ ಮಸೂದೆಯನ್ನು ತಡೆ ಹಿಡಿತಾರೆ. ಬೇಡ, ನೆಕ್ಸ್ಟ್ ಹೊಸ ಗೌರ್ಮೆಂಟ್ ರಚನೆ ಆಗ್ಲಿ, ಆವಾಗ ಎರಡೂ ಸದನಗಳಲ್ಲಿ ಅಂಗೀಕೃತವಾಗಿ ನನ್ನ ಹತ್ತಿರ ಬರ್ಲಿ, ಆಮೇಲೆ ನಾನು ಅದ್ರ ಬಗ್ಗೆ ಥಿಂಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಡೆ ಹಿಡಿತಾರೆ. ಇದು ನಮ್ಗೆ ಮಸೂದೆ ತಡೆ ಹಿಡಿಯುವುದು ಆಬ್ಸುಲೇಟ್ ವಿಟೋ. ಇದ್ರ ಬಗ್ಗೆ ಕ್ವಶನ್ಸ್ ಹೆಂಗ್ ಕೇಳಿದಾರಂದ್ರೆ, ಯಾವ ಎರಡು ಸಂದರ್ಭದಲ್ಲಿ ಅಬ್ಸುಲೇಟ್ ವಿಟೋವನ್ನ ಬಳಸುವ ಅಧಿಕಾರವನ್ನ ರಾಷ್ಟ್ರಪತಿಯವರು ಹೊಂದಿದ್ದಾರೆ? ಇವೆರಡು ಆಪ್ಷನ್ಸ್ ಗೊತ್ತಿರಬೇಕು. ಖಾಸಗಿ ಮಸೂದೆ ಆಗಿದ್ರೆ ಅಥವಾ ಸರ್ಕಾರ ಪತನಗೊಳ್ಳುವ ಸಂದರ್ಭ ಇದ್ರೆ, ಈಗಾಗಲೇ ಸರ್ಕಾರ ತಮ್ಮ ಹತ್ತಿರ ಬರುವಷ್ಟರಲ್ಲಿ ಮಸೂದೆ ಪತನಗೊಂಡಿದ್ರೆ ಅವರು ಆಬ್ಸುಲೇಟ್ ವಿಟೋವನ್ನ ತಡೆ ಹಿಡಿಬಹುದು. ಹಾಗಾದ್ರೆ ಆರ್ ವೆಂಕಟರಮಣ ಅವರು ಒಂದು ಅಬ್ಸುಲೇಟ್ ಪವರ್ ಅನ್ನ ಬಳಸಿದ್ರು. ಈಗಾಗಲೇ ರಾಷ್ಟ್ರಪತಿಗಳು ಇದನ್ನ ಬಳಸಿದ್ದಾರೆ, ಅಬ್ಸುಲೇಟ್ ಪವರ್ ಅನ್ನು. ಆರ್ ವೆಂಕಟರಮಣ ರಾಷ್ಟ್ರಪತಿಗಳು ತಮ್ಮ ಹತ್ತಿರ ಬಂದಂತ ಮಸೂದೆಗೆ ಈ ಅಬ್ಸುಲೇಟ್ ವಿಟೋವನ್ನ ಬಳಸಿದ್ರು. ಸಂಸದರ ವೇತನ ಭತ್ಯೆಗಳನ್ನ ಜಾಸ್ತಿ ಮಾಡ್ರಿ, ಜಾಸ್ತಿ ಸೌಲಭ್ಯಗಳು ಕೊಡಬೇಕು ಅನ್ನುವಂತ ಒಂದು ಮಸೂದೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕೃತವಾಗಿ ರಾಷ್ಟ್ರಪತಿಯವರ ಹತ್ತಿರ ಬಂದಾಗ ಅವರಿಗೆ ಈ ಮಸೂದೆನ ಅವರು ತಡೆ ಹಿಡಿದಿದ್ರು. ಯಾಕೆ ತಡೆ ಹಿಡಿದಿದ್ರು ಅಂತಂದ್ರೆ, ಇದ್ರಲ್ಲಿ ಒಂದ್ ಸಂದರ್ಭ ಬಂದಿತ್ತು. ಈ ಒಂದು ಮಸೂದೆ ತಂದ್ರೆ ಜಾಸ್ತಿ ಹೊರೆ ಆಗುತ್ತೇನೋ ಸರ್ಕಾರಕ್ಕೆ, ಜಾಸ್ತಿ ವೇತನ ಭತ್ಯೆಗಳು ಕೇಳ್ತಾ ಇದ್ದಾರೆ, ಹಂಗಾಗಿ ಸ್ವಲ್ಪ ತಾತ್ಕಾಲಿಕವಾಗಿ ತಡೆ ಹಿಡಿಯುವಂತ ಒಂದು ಸಂದರ್ಭ ಯಾರು ಬಳಸಿದ್ರು ಅಂದ್ರೆ ಆರ್ ವೆಂಕಟರಮಣ ಅವರು ಅವರ ಒಂದು ಸಂದರ್ಭದಲ್ಲಿ ಬಳಸಿದ್ರು. ಖಾಸಗಿ ವ್ಯಕ್ತಿ ಆಗಿದ್ರೆ ಅಥವಾ ಸರ್ಕಾರ ಪತನ ಆಗುವ ಹಂತದಲ್ಲಿದ್ರೆ ಈ ಒಂದು ಅಬ್ಸುಲೇಟ್ ವಿಟೋವನ್ನು ಅವರು ಬಳಸಬಹುದು. ನೆಕ್ಸ್ಟ್ ಯಾವ ವಿಟೋ ಬರುತ್ತೆ ಅಂದ್ರೆ suspensive veto. Second one, suspensive veto. ಈ ವಿಟೋವನ್ನ ರಾಷ್ಟ್ರಪತಿಗಳು ಯಾವ ಸಂದರ್ಭದಲ್ಲಿ ಬಳಸಬೇಕು ಮತ್ತು ಯಾಕೆ ಬಳಸಬೇಕು ಸಸ್ಪೆನ್ಸಿವ್ ವಿಟೋವನ್ನ? ಮರುಪರಿಶೀಲಿಸುವಂತ ಅಧಿಕಾರ. ತನ್ನ ಹತ್ತಿರ ಬಂದಂತಹ ಮಸೂದೆನ ಪರಿಶೀಲಿಸ್ರಿ ಅಂತ ಹೇಳಿ ವಾಪಸ್ ಕಳಿಸುವಂತಹ ಮಸೂದೆಗೆ ಸಸ್ಪೆನ್ಸಿವ್ ವಿಟೋ ಅಂತ ಹೇಳಿ ಕರೀತಾರ. ಈಗ ಲೋಕಸಭೆ, ರಾಜ್ಯಸಭೆ ಅಂತ ಹೇಳಿದಿ. ಲೋಕಸಭೆಯಲ್ಲೂ ಅಂಗೀಕಾರ ಆಯ್ತು ಮಸೂದೆ, ಆಮೇಲೆ ಮತ್ತೆ ರಾಜ್ಯಸಭೆಗೆ ಹೋಯ್ತು.
ರಾಜ್ಯಸಭೆಯಲ್ಲೂ ಬಹುಮತದಿಂದ ಅಂಗೀಕಾರವಾಯಿತು. ನೆಕ್ಸ್ಟ್ ಬಾಸ್ ಯಾರು? ರಾಷ್ಟ್ರಪತಿಯವರ ಹತ್ರ ಬಂತು. ರಾಷ್ಟ್ರಪತಿಯವರ ಹತ್ರ ಬಂತು. ಆಗ ರಾಷ್ಟ್ರಪತಿಯವರು ಏನಾದ್ರೂ ಚೇಂಜಸ್ ಇದ್ರೆ, ಇದರಿಂದ ಸರ್ಕಾರಕ್ಕೆ ಏನಾದ್ರೂ ನಷ್ಟವಾಗ್ತಿದ್ರೆ ಅಥವಾ ಸಮಾಜಕ್ಕೆ ಅಷ್ಟೊಂದು ಹಿತ ಅಲ್ಲ, ಇದು ಜನಪರ ಅಲ್ಲ ಅಂತ ಆ ಮಸೂದೆ ಬಗ್ಗೆ ಇವ್ರಿಗೆ ಏನಾದ್ರೂ ಅನ್ಸಿದ್ರೆ ಅವರು ರಾಷ್ಟ್ರಪತಿಯವ್ರು ಏನ್ ಮಾಡ್ತಾರೆ, ಅದನ್ನ ಮಸೂದೆನ ವಾಪಸ್ ಕಳಿಸ್ತಾರೆ. ಈ ಮಸೂದೆ ಬಗ್ಗೆ ಇನ್ನೊಂದ್ ಸ್ವಲ್ಪ ಮರುಪರಿಶೀಲಿಸ್ರಿ, ಇದನ್ನ ಇನ್ನೊಂದ್ ಸ್ವಲ್ಪ ಡಿಸ್ಕಸ್ ಮಾಡಿ ಅಂತೇಳಿ ವಾಪಸ್ ಕಳಿಸ್ತಾರೆ. ಹಾಗಾದ್ರೆ ಸಸ್ಪೆನ್ಸಿವ್ ವಿಟೋ ಅಂತಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕೃತವಾಗಿ ತಮ್ಮ ಹತ್ತಿರ ಬಂದಂತಹ ಮಸೂದೆಯನ್ನ ಪರಿಶೀಲಿಸಲು ವಾಪಸ್ ಕಳಿಸುವಂತಹ ಒಂದು ಪವರ್ ಯಾವುದು ಅಂತಂದ್ರೆ ಸಸ್ಪೆನ್ಸಿವ್ ವಿಟೋ. ಮಸೂದೆಯನ್ನು ಮರುಪರಿಶೀಲಿಸಲು ಪರಿಶೀಲಿಸಲು ವಾಪಸ್ ಕಳಿಸುವುದು ವಿಟೋ. ವಾಪಸ್ ಕಳಿಸಬಹುದು. ಲೋಕಸಭೆಯಲ್ಲಿ ಆಯ್ತು, ರಾಜ್ಯಸಭೆಗೆ ಬಂತು, ಆಮೇಲೆ ರಾಷ್ಟ್ರಪತಿಯವರ ಹತ್ರ ಬಂತು. ರಾಷ್ಟ್ರಪತಿಯವರಿಗೆ ಏನೋ ಸರಿ ಅನ್ಸ್ಲಿಲ್ಲ ಅಥವಾ ಇನ್ನೊಂದ್ ಸ್ವಲ್ಪ ಪರಿಶೀಲನೆ ಒಳಪಡಿಸ್ಬೇಕು ಮಸೂದೆನ, ಇನ್ನೊಂದ್ ಸ್ವಲ್ಪ ಅವರು ತಿದ್ದುಪಡಿ ಮಾಡಬಹುದೇನೋ, ಇದರಲ್ಲಿ ಏನಾದ್ರು ಚೇಂಜಸ್ ಬೇಕೇನೋ ಅಂತ ಅವ್ರು ಅನಿಸಿತ್ತಂದ್ರೆ ಅವರು ಮತ್ತೆ ವಾಪಸ್ ಕಳಿಸ್ತಾರೆ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಏನಂತಂದ್ರೆ ರಾಷ್ಟ್ರಪತಿಯಿಂದ ವಾಪಸ್ ಬಂದಂತ ಮಸೂದೆ ಲೋಕಸಭೆಯಲ್ಲಿ ಚರ್ಚಿಸಿ, ರಾಜ್ಯಸಭೆಯಲ್ಲಿ ಚರ್ಚಿಸಿ, ಹಲವಾರು ಬದಲಾವಣೆಗಳೊಂದಿಗೆ ತಿದ್ದುಪಡಿ ಮಾಡಿ ಮತ್ತೆ ಕಳಿಸ್ಬೋದು, ರಾಷ್ಟ್ರಪತಿಯವ್ರ ಹತ್ತಿರ ಕಳಿಸ್ಬೋದು. ಅಥವಾ ಇವರಿಂದ ಬಂದಂತ ಮಸೂದೆ ಮರುಪರಿಶೀಲನೆಗೆ ಒಳಪಡಿಸದೆ ಏನಿಲ್ಲ ಸರಿಯಾಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ತಿರ್ಗಾ ಕಳಿಸ್ಬೋದು. ಇವರು ರಾಷ್ಟ್ರಪತಿಯವರಿಂದ ವಾಪಸ್ ಮರುಪರಿಶೀಲನೆ ಮಾಡ್ರಿ ಅಂತ ಬಂದಂತ ಮಸೂದೆನ ಹಲವಾರು ಬದಲಾವಣೆ ಮಾಡಿ ಚೇಂಜಸ್ ಮಾಡಿನೂ ಕಳಿಸ್ಬೋದು. ಅಥವಾ ಏನು ಬದಲಾವಣೆ ಇಲ್ಲದ ಇಲ್ಲ ನಮ್ಗೆ ಸರಿ ಅನ್ಸಿದೆ ಮೊದ್ಲಿದ್ದಂಗೆ ಇರ್ಲಿ ಅಂತ ಮತ್ತೆ ವಾಪಸ್ ಕಳಿಸ್ಬೋದು. ಮತ್ತೆ ಇನ್ನೊಂದ್ ಪಾಯಿಂಟ್ ಇಲ್ಲಿ, ಮತ್ತೆ ಮರುಪರಿಶೀಲನೆಗೆ ಕಳಿಸಿದಂತ ಕಳಿಸಿ ಮತ್ತೆ ವಾಪಸ್ ಬಂದಂತ ಮಸೂದೆಗೆ ಅವರು ಮಸ್ಟ್ ಅಂಡ್ should sign ಹಾಕ್ಲೇಬೇಕು. ತಿರ್ಗಾ ಪರಿಶೀಲನೆಗೆ ಕಳಿಸುವಂಗಿಲ್ಲ. ಎರಡನೇ ಸರಿ ವಾಪಸ್ ಬಂದ ಎರಡನೇ ಬಾರಿ ಅಂಕಿತ ಹಾಕಲೇಬೇಕು, ಸಹಿ ಹಾಕಲೇಬೇಕು. ಇದು ಇಂಪಾರ್ಟೆಂಟ್. ಸಸ್ಪೆನ್ಸಿವ್ ವಿಟೋ ಅಂತಂದ್ರೆ ತಮ್ಮ ಎರಡೂ ಸಭೆಯಲ್ಲಿ ಎರಡೂ ಸದನಗಳಲ್ಲಿ ಅಂಗೀಕೃತಗೊಂಡು ರಾಷ್ಟ್ರಪತಿಯವರ ಹತ್ತಿರ ಬಂದಂತ ಮಸೂದೆಯನ್ನು ಮರುಪರಿಶೀಲನೆಗೆ ಒಳಪಡಿಸ್ರಿ ಅಥವಾ ಇನ್ನ ಯಾವ್ದಾದ್ರು ಬದಲಾವಣೆ ತಗೊಂಬರ್ರಿ ಅಂತೇಳಿ ಮತ್ತೆ ಸದನಕ್ಕೆ ವಾಪಸ್ ಕಳಿಸುವಂತಹ ಒಂದು ವಿಟೋವನ್ನ ಸಸ್ಪೆನ್ಸಿವ್ ವಿಟೋ ಅಂತ ಹೇಳಿ ಕರೀತಾರೆ. ಇದು ಕೂಡ ಒಂದು ಪ್ರಮುಖವಾದ ವಿಟೋ. ರಾಷ್ಟ್ರಪತಿಯವರಿಂದ ಮರುಪರಿಶೀಲನೆಗೆ ಒಳಪಡಿಸ್ರಿ ಅಂತ ಹೇಳಿ ಬಂದಂತಹ ಮಸೂದೆಯನ್ನ ಲೋಕಸಭೆ ಮತ್ತು ರಾಜ್ಯಸಭೆ ಮರುಪರಿಶೀಲಿಸಿ ಏನಾದ್ರೂ ಬದಲಾವಣೆಗಳಿದ್ರೆ ಬದಲಾವಣೆಗಳನ್ನ ಮಾಡಿ ವಾಪಸ್ ಕಳಿಸ್ಬೋದು, ಅಥವಾ ಏನೂ ಚೇಂಜಸ್ ಇಲ್ಲ ಅಂದ್ರೆ ಹಂಗೆ ವಾಪಸ್ಸನ್ನ ಕಳಿಸ್ಬೋದು. ಆ ರೀತಿಯಾಗಿ ಒಂದು ಸರಿ ವಾಪಸ್ ಬಂದಂತ ಮಸೂದೆಗೆ ಮತ್ತೆ ಪುನಃ ಮರುಪರಿಶೀಲನೆಗೆ ಕಳಿಸುವಂತಿಲ್ಲ. ಒಂದು ಸಾರಿ ಮಾತ್ರ ಸದನಕ್ಕೆ ವಾಪಸ್ ಕಳಿಸ್ಬೋದು ಇವರು ಮರುಪರಿಶೀಲನೆಗೆ. ಮತ್ತೆ ತಿರ್ಗಾ ಅವ್ರು ಚೇಂಜಸ್ ಅಥವಾ ಚೇಂಜಸ್ ಇಲ್ಲದೆ ಬಂದಂತ ಮಸೂದೆಗೆ ಅವರು ಕಡ್ಡಾಯವಾಗಿ ಸೈನ್ ಹಾಕ್ಲೇಬೇಕು. ಒಂದು ಬಾರಿ ಮಾತ್ರ ಮರುಪರಿಶೀಲನೆಗೆ ಕಳಿಸ್ಬೋದು. ಸೊ ಏನು ನಮ್ ಚೇಂಜಸ್ ಇಲ್ಲ ಅಥವಾ ಚೇಂಜಸ್ ಇದಾವೆ ಅಂತ ಹೇಳಿ ಏನ್ ತಿದ್ದುಪಡಿ ಮಾಡಿ ಕಳಿಸ್ತಾರ ಮಸೂದೆನ, ಆವಾಗ ಮಸ್ಟ್ ಅಂಡ್ should ಅವರು ಸೈನ್ ಹಾಕುವುದು ಕಡ್ಡಾಯ. ಇದು ಸಸ್ಪೆನ್ಸಿವ್ ವಿಟೋ ಸಂಬಂಧಪಟ್ಟಂಗೆ ಅಧಿಕಾರ. ಮೊದಲೇದು ಮಸೂದೆಯನ್ನ ತಡೆ ಹಿಡಿಯುವುದು ಅಬ್ಸಲ್ಯೂಟ್ ವಿಟೋ. ತಮ್ಮ ಹತ್ತಿರ ಬಂದಂತ ಮಸೂದೆಯನ್ನ ಮರುಪರಿಶೀಲನೆಗೆ ಕಳಿಸುವುದು ಯಾವುದು? ಸಸ್ಪೆನ್ಸಿವ್ ವಿಟೋ. ಇದಿಷ್ಟು. ನೆಕ್ಸ್ಟ್ ಇನ್ನೊಂದಿದೆ ವಿಟೋ ಪವರ್, ಪಾಕೆಟ್ ವಿಟೋ. ಮೂರನೇದು ಪಾಕೆಟ್ ವಿಟೋ. ಏನಿದು ಪಾಕೆಟ್? ಪಾಕೆಟ್ ಅಂತಂದ್ರೆ ಜೇಬು, ಏನಾದ್ರೂ ಇಟ್ಕೊಂಡ್ಬಿಡೋದು, ಸುಮ್ನೆ ಇಟ್ಕೊಂಡ್ಬಿಡೋದಕ್ಕೆ ಪಾಕೆಟ್ ವಿಟೋ ಅಂತಾರೆ. ಆ ತರ ಅಲ್ಲ, ರಾಷ್ಟ್ರಪತಿಯವರ ಲೋಕಸಭೆ ರಾಜ್ಯಸಭೆ ಎರಡೂ ಸದನಗಳಲ್ಲಿ ಅಂಗೀಕೃತಗೊಂಡು ತಮ್ಮ ಹತ್ತಿರ ಬಂದಂತ ಮಸೂದೆಯನ್ನ ಶಾಶ್ವತವಾಗಿ ತಮ್ಮ ಬಳಿನೇ ಇಟ್ಕೊಳ್ಳುವುದಕ್ಕೆ ಪಾಕೆಟ್ ವಿಟೋ ಅಂತಾರೆ. ಇಲ್ಲಿ ಒಂದು ವರ್ಡ್ ಬಳಕೆ ಆಗಿದೆ, ಶಾಶ್ವತ ಅನ್ನೋದು, ಪರ್ಮನೆಂಟ್, ಶಾಶ್ವತವಾಗಿ ತಮ್ಮ ಹತ್ರ ಇಟ್ಕೋಬಹುದು, ಶಾಶ್ವತವಾಗಿ ತಮ್ಮ ಬಳಿಯೇ ಇಟ್ಟುಕೊಳ್ಳುವುದು. ಯಾಕೆ ಶಾಶ್ವತವಾಗಿ ತಮ್ಮ ಬಳಿ ಇಟ್ಕೊಳ್ಳೋದು? ತಮ್ಮ ಹತ್ತಿರ ಬಂದಂತ ಮಸೂದೆಯನ್ನ ತಡೆ ಹಿಡಿಯುವುದು ಅಬ್ಸಲ್ಯೂಟ್ ವಿಟೋ, ತಮ್ಮ ಹತ್ತಿರ ಬಂದಂತ ಮಸೂದೆಯನ್ನ ಮರುಪರಿಶೀಲನೆಗೆ ಕಳಿಸುವುದು ಸಸ್ಪೆನ್ಸಿವ್ ವಿಟೋ, ತಮ್ಮ ಹತ್ತಿರ ಬಂದಂತಹ ಮಸೂದೆಯನ್ನ ಎರಡೂ ಸದನಗಳಲ್ಲಿ ಅಂಗೀಕೃತವಾಗಿ ತಮ್ಮ ಹತ್ತಿರ ಬಂದಂತಹ ಮಸೂದೆಯನ್ನ ತಡೆಯೂ ಹಿಡಿಲಾರದೆ ಮರುಪರಿಶೀಲನೆಗೂ ಒಳಪಡಿಸಲಾರದೆ ಶಾಶ್ವತವಾಗಿ ತಮ್ಮ ಬಳಿಯನ್ನೇ ಇಟ್ಕೊಳ್ಳೋದು. ಇದ್ರ ಬಗ್ಗೆ ಯಾವುದೇ ನಿರ್ಧಾರವನ್ನ ಕೈಗೊಳ್ಳದೆ ತಮ್ಮ ಬಳಿಯೇ ಶಾಶ್ವತವಾಗಿ ಇಟ್ಕೊಳ್ಳುವಂತ ಮಸೂದೆಯೇ ಪಾಕೆಟ್ ವಿಟೋ ಅಂತಾರೆ. ಇವೆಲ್ಲ ಸಂದರ್ಭಗಳಲ್ಲಿ ಈ ಪಾಕೆಟ್ ವಿಟೋವನ್ನ ಅವ್ರು ಮಾಡುವುದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಪಾಕೆಟ್ ವಿಟೋವನ್ನ ಅವರು ಚಲಾಯಿಸ್ತಾರೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಮಸೂದೆ ಇದೆ, ಒಂದು ಮಸೂದೆ, ಈ ಮಸೂದೆಯನ್ನ ಜಾರಿಗೆ ತಂದ್ರೆ ಏನಾಗ್ತದೆ, ಸಮಾಜದಲ್ಲಿ ಹಾನಿ ಅಂಟು, ಸಾಮಾಜಿಕ ಒಂದು ಅಷ್ಟೊಂದು ಒಳ್ಳೆಯದಲ್ಲ, ಸಮಾಜದಲ್ಲಿ ಹಾನಿ ಉಂಟಾಗುತ್ತೆ, ಸಮಾಜಕ್ಕೆ ಹಾನಿಯಾಗುತ್ತೆ, ಇನ್ನೊಬ್ಬರಿಗೆ ಯಾರಿಗೋ ಸಮಾಜದಲ್ಲಿ ತಾರತಮ್ಯವನ್ನ ನೀತಿ ತಂದಂಗಾಗುತ್ತೆ, ತಾರತಮ್ಯ ಇರ್ಬೋದು, ಅಥವಾ ದುರ್ಬಲ ವರ್ಗದವರಿಗೆ ಅಷ್ಟೊಂದು ಸಹಾಯಕವಲ್ಲದೆ ಇರುವುದು, ವರ್ಗದವರಿಗೆ ಅಷ್ಟೊಂದು ಆ ಮಸೂದೆಯಿಂದ ಏನು ಹೆಲ್ಪ್ ಆಗದೆ ಇರ್ಬೋದು. ಇಂತಹ ಕೆಲವೊಂದು ಸಂದರ್ಭದಲ್ಲಿ ಅವರು ವಿವೇಚನೆಗೆ ಒಳಪಟ್ಟು, ಅವರ ವಿವೇಚನೆಗೆ ಒಳಪಟ್ಟು ರಾಷ್ಟ್ರಪತಿಯವರಿಗೆ ಅದು ಸರಿ ಅಲ್ಲ ಅನಿಸಿದ್ರೆ ಅದನ್ನ ಅವರು ವಾಪಸ್ಸು ಕಳ್ಸೋದಿಲ್ಲ, ಮರುಪರಿಶೀಲನೆಗೆ ಒಳಪಡಿಸುವುದಿಲ್ಲ. ಸುಮ್ಮನೆ ಶಾಶ್ವತವಾಗಿ ಅದರ ಬಗ್ಗೆ ಏನು ನಿರ್ಧಾರವನ್ನ ತೆಗೆದುಕೊಳ್ಳದೆ ತಮ್ಮ ಬಳಿ ಶಾಶ್ವತವಾಗಿ ಇಟ್ಕೊಳ್ತಾರೆ. ಇಂತಹ ಒಂದು ಅಧಿಕಾರ ಯಾರಿಗಿದೆ ಅಂತಂದ್ರೆ ರಾಷ್ಟ್ರಪತಿಯವರಿಗಿದೆ. ಅದನ್ನ ಶಾಶ್ವತವಾಗಿ ಏನು ನಿರ್ಧಾರ ತೆಗೆದುಕೊಳ್ಳದೆ ತಮ್ಮ ಬಳಿಯೇ ಇಟ್ಕೊಳ್ಳುವಂತಹ ಒಂದು ಅಧಿಕಾರಕ್ಕೆ ವೀಟೋ, ಪಾಕೆಟ್ ವೀಟೋ ಅಂತ ಹೇಳಿ ಕರೀತಾರೆ. ಇವಿಷ್ಟು ವೀಟೋಗಳು ರಾಷ್ಟ್ರಪತಿಯವರಿಗೆ ಸಂಬಂಧಪಟ್ಟಂತ ವೀಟೋಗಳು. ಈ ವೀಟೋಗಳ ಬಗ್ಗೆನೂ ಕೇಳಿದ್ದಾರೆ, ಯಾವ ವೀಟೋ ಏನ್ ಹೇಳುತ್ತೆ ಅಂತೇಳಿ, ಮತ್ತೆ ಎಷ್ಟನೇ ಆರ್ಟಿಕಲ್ ವರೆಗೂ ಇದೆ ಅಂತಾನು ಕೇಳಿದ್ದಾರೆ. ನೆಕ್ಸ್ಟ್ ಇನ್ನೊಂದ್ ಏನ್ ಕೇಳಿದ್ರು ಅಂದ್ರೆ ಈ ವೀಟೋ ಅಧಿಕಾರ ಯಾರಿಗಿದೆ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಬಹಳಷ್ಟು ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗಿರುವಂತ ಕ್ವಶನ್ಸ್ ಅಂದ್ರೆ ಯಾವ ಸಂದರ್ಭದಲ್ಲಿ ರಾಷ್ಟ್ರಪತಿ ವೀಟೋ ಅಧಿಕಾರವನ್ನ ಚಲಾಯಿಸುವಂತಿಲ್ಲ ಅಂತ ಹೇಳಿ. ನಾನು ಹೇಳಿದೆ, ಎಲ್ಲಾ ಮಸೂದೆಗೆ ಸಂಬಂಧಪಟ್ಟಂತೆ ಎಲ್ಲದಕ್ಕೂ ಇವ್ರು ವೀಟೋ ಪವರ್ ಇಲ್ಲ. ಮುಖ್ಯವಾಗಿ ಹಣಕಾಸು ಮಸೂದೆ ಮತ್ತು ಸಂವಿಧಾನದ ತಿದ್ದುಪಡಿ ಮಸೂದೆ, ಇವೆರಡೂ ಮಸೂದೆಗೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಯವರಿಗೆ ವೀಟೋ ಅಧಿಕಾರವಿಲ್ಲ. That is very very important. ಹಣಕಾಸು ಮಸೂದೆ, ಎರಡನೇದು ಸಂವಿಧಾನ ತಿದ್ದುಪಡಿ ಮಸೂದೆ. ಸಂವಿಧಾನ ತಿದ್ದುಪಡಿ ಮಸೂದೆ. ಹಣಕಾಸು ಮಸೂದೆ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಸಾಮಾನ್ಯ ಮಸೂದೆನ ಯಾವುದೇ ಸದನದಲ್ಲಾದ್ರೂ ಮಂಡಿಸ್ಬೋದು, ಬಟ್ ಹಣಕಾಸು ಮಸೂದೆನ ಲೋಕಸಭೆಯಲ್ಲೇ ಮಂಡಿಸ್ಬೇಕು. ಒಂದು ಮಸೂದೆ, ಹಣಕಾಸು ಮಸೂದೆನೋ ಅಥವಾ ಯಾವ ಮಸೂದೆ ಅನ್ನೋದನ್ನ ನಿರ್ಧರಿಸುವಂತ ಒಂದು ಅಧಿಕಾರ ಸ್ಪೀಕರ್ಗೆ ಇರುತ್ತೆ. ಈ ಹಣಕಾಸು ಮಸೂದೆಗೆ ಸಂಬಂಧಪಟ್ಟಂತೆ ಮತ್ತು ತಿದ್ದುಪಡಿ ಮಸೂದೆಗೆ ಸಂಬಂಧಪಟ್ಟಂತೆ, ಇವೆರಡೂ ಮಸೂದೆಗೆ ಸಂಬಂಧಪಟ್ಟಂತೆ ಎರಡೂ ಸದನಗಳಲ್ಲಿ ಅಂಗೀಕೃತಗೊಂಡು ರಾಷ್ಟ್ರಪತಿಯವರ ಹತ್ತಿರ ಬಂತಂತಂದ್ರೆ ರಾಷ್ಟ್ರಪತಿಯವರು ವೀಟೋ ಅಧಿಕಾರವನ್ನ ಚಲಾಯಿಸುವಂತಿಲ್ಲ. ಇವೆರಡೂ ಮಸೂದೆಗೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಗಿರುವ ವೀಟೋ ಅಧಿಕಾರವನ್ನ ಮೊಟಕುಗೊಳಿಸಲಾಗಿದೆ ಅಥವಾ ತೆಗೆದುಹಾಕಲಾಗಿದೆ. ಇವೆರಡೂ ಸಂಬಂಧಪಟ್ಟಂತ ಮಸೂದೆ ರಾಷ್ಟ್ರಪತಿಯವರ ಹತ್ರ ಬಂದ್ರೆ ಇವ್ರು ಯಾವುದೇ ವೀಟೋ ಅಧಿಕಾರವನ್ನ ಚಲಾಯಿಸದೆ ಅಂಕಿತವನ್ನ ಹಾಕ್ಲೇಬೇಕು, ಸೈನ್ ಹಾಕ್ಲೇಬೇಕು, ಅಂಕಿತ ಹಾಕಲೇಬೇಕು. ಆವಾಗ pocket veto, suspense veto, absolute veto ಅಂತ ಹೇಳಿ ಇವರು ಯಾವುದೇ ವೀಟೋವನ್ನ ಬಳಸುವಂತಿಲ್ಲ. ಇವರು ಮಸ್ಟ್ ಅಂಡ್ should sign ಹಾಕ್ಲೇಬೇಕು ಇವೆರಡು ಮಸೂದೆಗೆ ಸಂಬಂಧಪಟ್ಟಂತೆ. ಇದು ಕ್ವಶನ್ಸ್ ರೈಸ್ ಮಾಡಿದ್ದಾರೆ. ಯಾವ ಎರಡು ಮಸೂದೆಗೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಯವರ ವೀಟೋ ಅಧಿಕಾರವನ್ನು ಮೊಟಕುಗೊಳಿಸಲಾಗಿದೆ ಅಥವಾ ರದ್ದುಪಡಿಸಲಾಗಿದೆ, ಅಥವಾ ಯಾವ ಎರಡು ಮಸೂದೆಯನ್ನ ಅವರು ವೀಟೋ ಅಧಿಕಾರವನ್ನು ಚಲಾಯಿಸುವಂತಿಲ್ಲ, ಈ ತರ ಕ್ವಶನ್ಸ್ಗಳು ಬಂದಿದೆ. ಒಂದು ಹಣಕಾಸು ಮಸೂದೆ, ಇನ್ನೊಂದು ಸಂವಿಧಾನ ತಿದ್ದುಪಡಿ ಮಸೂದೆ. ಇವೆರಡೂ ಮಸೂದೆಗೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಗೆ ವೀಟೋ ಪ್ರಾವಿಷನ್ಸ್ ಅಥವಾ ವೀಟೋ ಅಥಾರಿಟಿ ಇಲ್ಲ. ಇನ್ನ ಸಂವಿಧಾನ ತಿದ್ದುಪಡಿ ಅಂತ ನಮ್ಗೆ ಗೊತ್ತೇ ಇದೆ. ಈ ಸಂವಿಧಾನ ತಿದ್ದುಪಡಿ ಅನ್ನುವಂಥ ಕಾನ್ಸೆಪ್ಟ್ ಅನ್ನು ನಾವು ಸೌತ್ ಆಫ್ರಿಕಾದಿಂದ ಎವಾಲ್ವ್ ಪಡ್ಕೊಂಡಿದ್ದೀವಿ.
ಇದು ಕೇಳಿದಾರೆ ಕ್ವಶನ್. ಯಾಕೆಂದ್ರೆ ನಮ್ಮ ಭಾರತ ದೇಶದ ಸಂವಿಧಾನವನ್ನು ಬೃಹತ್ ಮತ್ತು ಲಿಖಿತ ಸಂವಿಧಾನ ಅಂತ ಹೇಳಿ ಕರಿತೀವಿ. ಯಾಕೆಂದ್ರೆ ಹಲವಾರು ದೇಶಗಳಿಂದ ಹಲವಾರು ಒಂದು ಪ್ರಮುಖವಾದ ವಿಷಯಗಳನ್ನ ನಮ್ಮ ದೇಶದ ಸಂವಿಧಾನದಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ. ಅದಕ್ಕಾಗಿ ನಮ್ಮ ದೇಶದ ಸಂವಿಧಾನ ಒಂದು ಬೃಹತ್ ಮತ್ತು ಲಿಖಿತ ಸಂವಿಧಾನ. ಅದರಲ್ಲಿ ಸಂವಿಧಾನ ತಿದ್ದುಪಡಿ ಕೂಡ ಒಂದು. ಯಾಕಂತಂದ್ರೆ ಸಂವಿಧಾನ 1950 ಜನವರಿ 26ರಂದು ಜಾರಿಗೆ ಬಂತು. ಜಾರಿಗೆ ಬಂದು ಹಲವಾರು ವರ್ಷಗಳಾಯ್ತು. ಇಂದಿನ ಒಂದು ಅಡ್ವಾನ್ಸ್ ಟೆಕ್ನಾಲಜಿ, ಈಗ ಇಂದಿನ ಒಂದು ಬದಲಾಗುತ್ತಿರುವ ಸಮಾಜಕ್ಕೆ ತಕ್ಕಂತೆ, ಜನರ ಅಗತ್ಯತೆ ಮತ್ತು ಅವಶ್ಯಕತೆಗಳಿಗೆ ತಕ್ಕಂತೆ ಸಂವಿಧಾನ ಕೂಡ ನಾವೀನ್ಯತೆ ಅಥವಾ ತಿದ್ದುಪಡಿಯನ್ನ ಮಾಡಬಹುದು, ಹೊಸ ವಿಚಾರಗಳನ್ನ ನಾವು ಸೇರ್ಸ್ಕೋಬಹುದು ಅನ್ನುವುದನ್ನ ಒಂದು ಕಾನ್ಸೆಪ್ಟ್ ನಾವು ಸೌತ್ ಆಫ್ರಿಕಾದಿಂದ ಎರವಲು ಪಡ್ಕೊಂಡಿದ್ವಿ. ಈ ಸಂವಿಧಾನ ತಿದ್ದುಪಡಿ ಅನ್ನುವುದು ಸಂವಿಧಾನದ 20ನೇ ಭಾಗದಲ್ಲಿ ಕಂಡು ಬರುತ್ತೆ. 20ನೇ ಭಾಗ 368ನೇ ವಿಧಿ, 368ನೇ ವಿಧಿ ಬರುತ್ತೆ. ಇದನ್ನು ಕೇಳಿದ್ದಾರೆ. ಅಮೆಂಡ್ಮೆಂಟ್ ಆಫ್ ಕಾನ್ಸ್ಟಿಟ್ಯೂಷನ್ ಎಷ್ಟನೇ ಭಾಗದಲ್ಲಿದೆ ಅಂತ, 20ನೇ ಭಾಗದಲ್ಲಿದೆ. 368ನೇ ವಿಧಿ ಸಂವಿಧಾನ ತಿದ್ದುಪಡಿ ಬಗ್ಗೆ ಹೇಳುತ್ತೆ. ಈ ಸಂವಿಧಾನದ ತಿದ್ದುಪಡಿ ಯಾಕೆ ರಾಷ್ಟ್ರಪತಿಯವ್ರ ಹತ್ರ ಬಂದ್ರೆ ಅಂಕಿತ ಹಾಕ್ಲೇಬೇಕು ಅಂತಂದ್ರೆ, ಒಂದು ಸಂವಿಧಾನ ತಿದ್ದುಪಡಿ ಪ್ರೊಸೀಜರ್ ಇದೆ. ಸರಳ ಬಹುಮತ, ವಿಶೇಷ ಬಹುಮತ, ವಿಶೇಷ ಬಹುಮತದೊಂದಿಗೆ ಅರ್ಧ ರಾಜ್ಯಗಳು ಒಪ್ಪಿಗೆ ಅಂತ ಬರುತ್ತೆ. ಯಾವುದೇ ಒಂದು ಸಂವಿಧಾನದ ತಿದ್ದುಪಡಿ ಆಗ್ಬೇಕಾದಂದ್ರೆ ಸರಳ ಬಹುಮತ ಇರಬೇಕು ಕೆಲವೊಂದು ವಿಷಯಗಳಿಗೆ, ಕೆಲವೊಂದು ವಿಷಯಗಳಿಗೆ ವಿಶೇಷ ಬಹುಮತ ಬೇಕು. ಕೆಲವೊಂದು ಮಸೂದೆ ಅಥವಾ ಯಾವ್ದಾದ್ರು ಸಂವಿಧಾನ ತಿದ್ದುಪಡಿ ಜಾರಿಗೆ ಆಗ್ಬೇಕಾದ್ರೆ ವಿಶೇಷ ಬಹುಮತದೊಂದಿಗೆ ಅರ್ಧ ರಾಜ್ಯಗಳು ಒಪ್ಪಿಗೆನೂ ಬೇಕು. ಅದಕ್ಕೆ ಅರ್ಧ ರಾಜ್ಯಗಳು ಒಪ್ಪಿ ಅಂತ ಒಂದು ಕ್ರಿಟಿಕಲ್ ಇತ್ತು ಅಂದ್ರೆ ಆ ಸಬ್ಜೆಕ್ಟ್, ಅದಕ್ಕೆ ಅರ್ಧ ರಾಜ್ಯಗಳು ಒಪ್ಪಿಗೆನೂ ಬೇಕು, ತಗೊಳುತ್ತೆ. ಇವೆಲ್ಲವನ್ನು ದಾಟಿ ಇದರಲ್ಲೆಲ್ಲ ಪಾಸ್ ಆಗಿ ಅದು ಯಾವ್ದಕ್ಕೆ ಹೋಗುತ್ತೆ ಅಂದ್ರೆ ರಾಷ್ಟ್ರಪತಿಯವರ ಹತ್ರ ಹೋಗುತ್ತೆ. ಇದು ಇಲ್ಲೆಲ್ಲವೂ ವಿಶೇಷ ಬಹುಮತ, ಸ್ಪೆಷಲ್ ಮೆಜಾರಿಟಿ, ಆಮೇಲೆ simple majority and special majority with more than half states permission ಇವೆಲ್ಲ ಬರುತ್ತೆ. ಅಷ್ಟೆಲ್ಲ ಮಾಡ್ಕೊಂಡಂತಹ ಬಂದಂತಹ ತಿದ್ದುಪಡಿಗೆ ರಾಷ್ಟ್ರಪತಿಯವರು ವೀಟೋ ಅಧಿಕಾರವನ್ನು ಚಲಾಯಿಸಿದ್ರೆ ಅದು ಜಾರಿಗೆ ಬರಲ್ಲ. ಸೊ ಆ ಕಾರಣದಿಂದ ತಿದ್ದುಪಡಿಗೆ ಸಂಬಂಧಪಟ್ಟಂತೆ ಮತ್ತು ಹಣಕಾಸಿನ ಮಸೂದೆಗೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಯವರಿಗೆ ವೀಟೋ ಪವರ್ ಇಲ್ಲ. ಸಂವಿಧಾನದ ತಿದ್ದುಪಡಿ ಅನ್ನೋದೇ ಒಂದು ನಾನು ಕ್ಲಾಸ್ ಮಾಡ್ತೀನಿ, ಅವಾಗ ಹೇಳ್ತೀನಿ. ಇಷ್ಟು ಕೇಳಿದ್ರು ಇದು ಸಂವಿಧಾನ ತಿದ್ದುಪಡಿ ಯಾವ ಎದರಿಂದ, ಎಷ್ಟನೇ ಭಾಗ, ಎಷ್ಟನೇ ವಿಧಿ, ಇದು ಕೂಡ ಇದಾಗುತ್ತೆ. ಇವೆರಡು ಸಂಬಂಧಪಟ್ಟಂತೆ ನಾವು ಇವರಿಗೆ ವಿಟೋ ಪವರ್ ಇಲ್ಲ. ಈಗಾಗಲೇ ಎಕ್ಸಾಮ್ಗಳಲ್ಲಿ PC ಇಂದ KAS ಲೆವೆಲ್ವರೆಗೂ ಕ್ವಶನ್ಸ್ ವಿಟೋ ಒಂದು ಪವರ್ ಬಗ್ಗೆ ಕೇಳಿದ್ದಾರೆ. ಇದ್ರಷ್ಟು ಈಗ ಏನ್ ಹೇಳಿದೀನಿ ಇಷ್ಟರಲ್ಲೇ ಕ್ವಶನ್ಸ್ಗಳು ಬರ್ತವೆ. ಬಂದ್ರೆ ಒಂದು ಎರಡು ಕ್ವಶನ್ಸ್ಗಳು ಬರುತ್ತೆ. ಆ ಕ್ವಶನ್ಸ್ಗಳೆಲ್ಲವೂ ಈ ಒಂದು ಮೂರು ವಿಟೋ ಪವರ್ಗಳ ಮೇಲೆ ಇರುತ್ತೆ, ಇಲ್ಲಾಂದ್ರೆ ಇವೆರಡು ಸಂಬಂಧಪಟ್ಟಂಗೆ ಕೇಳುತ್ತೆ. ಇದಾಗಿತ್ತು ಇವತ್ತಿನ ಒಂದು ರಾಷ್ಟ್ರಪತಿಯವರ ವಿಟೋ ಅಧಿಕಾರಗಳ ಬಗ್ಗೆ. ನೆಕ್ಸ್ಟ್ ಮುಂದಿನ ಕ್ಲಾಸಲ್ಲಿ ಮತ್ತೆ ಒಂದು ಪರೀಕ್ಷಾ ದೃಷ್ಟಿಯಿಂದ ಯೂಸ್ಫುಲ್ ಆಗುವಂತ ಟಾಪಿಕ್ನ ಚೂಸ್ ಮಾಡಿಕೊಂಡು ಟೀಚ್ ಮಾಡ್ತೀನಿ. ಇದು ಈ ಕ್ಲಾಸ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಈ ಕ್ಲಾಸ್ನ ಎಂಡ್ ಮಾಡ್ತಾ ಇದ್ದೀನಿ. Thank you.